ನಾಲ್ಕು ಕೆಪ್ಪ ಐತಿ ಈ ತರ ಕ್ಯಾನಲ್ ಹೋಗ್ಲತ್ತ ನಮ್ಮ ಹೊಲ್ದಾಗ.
ಏನಾಗಿದೆ ಸಮಸ್ಯೆ?
ಸಮಾಜ ಎಲ್ಲ ಕೇಳ್ರಿ, ಕ್ಯಾನಲ್ ಮುಂದಕ್ಕೆ ಮುಗ್ಸಿಲ್ರಿ ಸರ.
ಹಾಂ ರೀ.
ಇದು ನಿಂತದ್ರಿ, ಅದು ಮುಂದಕ್ಕೆ ಹಾಡ್ಲಾಕ ತಯಾರಿಲ್ರಿ.
ಹ್ಞೂ
ಕರಿಕಳರ ಮಾಡ್ತಾರ್ರಿ, ಬ್ಯಾಸಿಗೆ ನೀರ್ ತರ್ತಾರ್ರಿ, ಮಳೆಗಾಲ ಬರೋ ನಮಗ್ ಹೊಡಿತಾರ್ರಿ.
ಹ್ಞೂ
ಫೈದೆ ಅವ್ರಿ, ಲಾಭ ನಾವ್ ಲಾಸ್ ನಾವ್ರಿ.
ಹ್ಞೂ
ಹ್ಯಾ ಮಾಡ್ಬೇಕು ಹೇಳ್ರಿ ಇದಕ್ ನಾವು? ಒಂದ್ ಸರ್ತಿ ಸಹಿಸ್ಕೊತೀವಿ, ನಾಲ್ಕು ವರ್ಷ ಆಯ್ತು, ಹೊಲಕ್ ರೊಕ್ಕನೂ ಇಲ್ಲ.
ಇದಕ್ಕೆ
ಕ್ಯಾನಲ್ ದಾರಿ ಕೊಟ್ಟಿ ಎಲ್ಲಾರ್ಗು ಐದು ಹೊಲಕ್ಕ ನೀರಿಲ್ಲ.
ಅಧಿಕಾರಿಗಳ ನಿರ್ಲಕ್ಷ್ಯ ರೀ,
ಹಾ, ಇದಕ್ಕೆಲ್ಲ ಅಧಿಕಾರಿಗಳ ನೋಡ್ರಿ,
ಶಾಸಕರ ನಿರ್ಲಕ್ಷ್ಯ.
ಎಲ್ಲ ಅವ್ರ್ಯಾರ ಅವ್ರ ಏನ್ ಯಾಕೆ ಮಾಡಲಕ್ರಿ? ನಮಗಾರ ಏನು ಗೊತ್ತಿಲ್ರಿ, ಹೆಬ್ಬಳ್ಳಿಯವ್ರ ನಾವು.
ಎಮ್ ಎಲ್ ಎ ಅವ್ರು ಏನು ಭೇಟಿ ನೋಡಿಲ್ಲ ನಿಮಗೆ?
ಏನ್ ಯಾರು ಹಣಿಕೆ ಹಾಕಿಲ್ಲ ನೋಡ್ರಿ, ನಾಲ್ಕು ಕೇಪ್ ಐತ್ರಿ.
ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರಿ?
ಇಲ್ರಿ,
ಅದು ವಿಡಿಯೋದಾಗ ಕರೆಕ್ಟ್ ಹೇಳಿ
ಇದು ಕೊಟ್ಟದ.
ಕಂಪ್ಲೇಂಟ್ ಕೊಟ್ಟಿರೇ ಇಲ್ಲ?
ವಿಡಿಯೋದು.
ಈ ಥರ ಹೊಲ್ದಾಗ ನೀರು ಬರ್ತಾವ,
ಹ್ಞೂ, ಚಿಗರಾಳಿ ಕ್ರಾಸ್ ಕೊಟ್ಟು ಬಂದ ಈಗಾಗಲೇ
ಚಿಗರಾಳಿ ಕೊಟ್ಟದ್ರಿ.
ಅವ್ರು ಏನು ಕೇರ್ ಮಾಡಿಲ್ಲ.
ಎರಡು ಸಲ ಮೂರು ಸಲ ಕರ್ಕೊಂಬಂದ ಐಕವಳಿಗೆ ಮೊದಲು ಅವ್ನು ಬಂದು ಹೋಗ್ಯಾರ.
ಇಲ್ರಿ, ಯಾರು ಬಂದಿಲ್ರಿ. ಮಾನ್ಯ ಅವ್ನ್ ಬಂದಾರ್ರಿ, ನೋಡ್ಯಾರಿ, ಫೋಟೋ ತಕೊಂಡಾರ್ರಿ, ಹೋಗ್ಯಾರ್ರಿ.
ಹ್ಞೂ
ಹೇಳಿವ್ರಿ ಅವಾಗ್ಯಾರಿ.
ಕೆ ಬಿ ಜೆನೆಲ್ಲ ಕರ್ನಾಟಕ ಭಾಗ್ಯ ಜಲ ನಿಗಮ ನಿಯಮಿತ ಅಂತೇಳಿ ಚಿಗರಳ್ಳಿ ಕ್ಯಾಂಪ್ ಸಂಬಂಧಪಡ್ತದೆ
ಹಾಂ, ಚಿಗರಾಳಿಗೆ. ಹಾಂ,
ಹೇಳಿ ಹೇಳು,
ನಿಮಗೆ. ಆ ಕ್ಯಾಂಪ್
ಹೇಳಿ ಚಿಗರಾಳಿ ಹೋಗಿ ಕೊಟ್ಟ
ಚಿಗರಾಳಿ ಕೊಟ್ಟದ್ರಿ.
ಹಾಂ, ಅದು ಮೇಲಧಿಕಾರಿಗಳು ಯಾರೂ ಬಂದಿಲ್ಲ,
ಬಂದಾರೆ.
ಯಾರು ಬಂದಿರಿ? ಯಾರು ಬಂದಾರ?
ಮನ್ ಬಂದು ನೋಡಿ ಕೊಡ್ತಕೊಂಡು ಇಲ್ಲ ಬಂದಾರ, ಅದು ಆ ಕೆಲಸ ಕ್ಲಿಯರ್
ಅವ್ರು ಬಂದ್ ಫೋನ್ ತಕೊಂಡ್ ಹೋಗ್ಯಾರ.
ಪರಿಹಾರ ಇಲ್ಲ.
ಮಾಡಿಲ್ಲ.
ಇಲ್ರಿ,
ಈಗ ನಿಮ್ಮ ಸಮಸ್ಯೆ ಏನಾಗಿದೆ ರೀ?
ಇದು ಒಟ್ ನೀರ ಹೊಲ್ದಾಗ ಬರ್ಬಾರ್ದ್ರಿ.
ವಾಕಿ ಪೂರ ಕಬ್ಬ ಕ ಸತ್ಯನಾಶ ಆಗ್ಯದ.
ಕಬ್ಬ ಪೂರಾ ಕಲಸ ಆಗ್ಯದ ನೋಡ್ರಿ, ಪೂರಾ ನೀರ್ ಬಿದ್ದ್ರಿ. ಒಡ್ಡ ಅಕ್ಕಿ ಒಂದ್ ಎರಡ್ ಲಕ್ಷ ಕೊಟ್ಟಿ ಅದೆಲ್ಲ ಹೊಡ್ಕೊಂಡ್ ಹೋಗ್ಯದ್ರಿ.
ಹ್ಞೂ
ಹಾಯ್ಲಕತ್ರ ಹಾದಿ ಹಾಯ್ಬಿಡಲಾಗ್ಯದ್ರಿ. ಅದಿಟ್ಟೆ ಹರ್ನಾಕ್ ಹೋಗೋ ದಾರಿ, ಆ ದಾರಿ ಹತ್ರ ಬರಲ್ರಿ.
ಟೋಟಲಿ ಅಧಿಕಾರಿಗಳು ಮತ್ತು ಶಾಸಕರು ರೈತರ ಜೀವನ ಜೊತೆ ಆಟ ಆಡ್ಲತ್ತಾರ.
ಹಾ, ಆಡ್ಲಕತ್ತಾರ. ನಮಗರ ಸಾಲ ಅದ ರೀ, ನಾಲ್ಕು ಮಕ್ಳು ಪ್ರೈವೇಟ್ ಸಾಲಿ ಅವ ರೀ, ಎಲ್ಲಿ
ಕಾಂಟ್ರಾಕ್ಟ್ರ
ಹ್ಞೂ
ಕಟ್ಟಮ ಹೇಳ್ರಿ.
ಕಾಂಟ್ರಾಕ್ಟ್ರ
ಈಗ ನೀವು ಆತ್ಮಹತ್ಯೆ ಮಾಡ್ಕೊಳಕ್ಕೆ ರೆಡಿ ಆಗಿರಿ.
ಹಾ, ನಾವ್ ಆತ್ಮಹತ್ಯೆ ಮಾಡ್ಕೊಂಡ್ ಕಣ್ಣಿ ತಂದೀವಿ ನೋಡ್ರಿ. ಈ ತಿಂಗಳದಾಗ ಎರಡ್ ಕೇಪ್ ಐತ್ರಿ ಇದು ಹೋಗ್ಲಕತ್ತಿ.
ಹ್ಞೂ
ನಾವ್ ಹೊಲ್ದ ನೀರೇ ಕಟ್ ಆಗಿಲ್ರಿ, ಮತ್ತೆ ಕೆನಲ್ ಬಂದದ್ರಿ. ನಾವ್ ಸಾಯದ್ ಫಿಕ್ಸ್ ಮಾಡೀವಿ ರೈತರು. ಎಲ್ಲಿ ಕಟ್ಟಮ್ರಿ ಸಾಲ? ಎಲ್ಲಿ ಕಟ್ಟಮ್ರಿ? ನಾಲ್ಕು ಮಕ್ಳು ಪ್ರೈವೇಟ್ ಸಾಲಿಗೆ ಹಾಕಿವಿ, ಅದೇ ಎಲ್ಲಿ ಕಟ್ಟಮ್ರಿ? ನಾವೇ ಬದುಕಮ್ರಿ? ಹೆಂಗ್ ಬಾರಿ ಗುಡಿಸಲ ಹಾಕೊಂಡ್ ಕೂತ್ ನೀರ್ ಬಿಟ್ಟೇನ್ರಿ, ಮಳೆ ಬರ್ಲಿ ಚಳಿ ಬರ್ಲಿ. ಹಾ ಮೇಡಮ್ ಹೇಳ್ರಿ, ನಾವ್ ಸಾದ
ಗುಡಿಸಲು ತಗೋರ ಹಂಗೆ.
ಆ ಗುಡ್ಸಲ್ದಾಗ ಕುಂತೆ ನೀರ್ ಬಿಟ್ಟೇನ್ರಿ. ನಾ ಬಾಯಿಸಿಗೆ ಪೀಸಿಗೆ ದನ ಕಾಯ್ದೇನ್ರಿ ಬಂದಿಲ್ಲಿ. ನಮ್ಮನೇನಾರಂತ್ರು ಏನೂ ಮಾಡಂಗಿಲ್ಲ.
ಈಗ ಅಂದಾಜು ವೆಚ್ಚ ಎಷ್ಟು ಲಕ್ಷ ಲಾಸ್ ಆಗಿದ್ರಿ ನಿಮ್ಮದು?
ಒಂಬತ್ತು ಲಕ್ಷ ರೀ, ಒಂಬತ್ತು ಲಕ್ಷ ರೀ. ಹೇಳು, ನಾಲ್ಕು ಎಕರೆ ನಾಲ್ಕು ಗುಂಟೆ
ಇದಕ್ ನಾ ಒಂಬತ್ ಲಕ್ಷ ನೋಡ್ರಿ.
ಲಾಸ್ ಆದದ್ದು.
ಹಾ, ನಾಲ್ಕು ಎಕರೆ ನಾಲ್ಕು ಗುಂಟ ಜಮೀನ್ ಅದ ನಮ್ದು.
ಜಮೀನು ಅದ, ಪೂರಾ ಕಬ್ಬು ಅದ.
ಇದ್ರ ಮೇಲೆ ನಾಲ್ಕು ಮಕ್ಳು ಇಬ್ರು ಗಂಡ ಹೆಂಡತಿ ಬದುಕ್ಬೇಕ್ರಿ. ಹೊಲ್ದಾಗ ಬೋರ್ ಹಾಕಿರಿ, ನಮ್ಗೆ ಯಾವ್ದು ಕ್ಯಾನಲ್ ನೀರೇ ಬೇಕಾಗಿಲ್ರಿ ನಮಗ.